ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ದೇವರು ನಮ್ಮನ್ನು ಪ್ರೀತಿಸಿ ನಮಗೆ ಸಂತಾನ ಭಾಗ್ಯವನ್ನು ಕೊಟ್ಟು ಆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮುಂದುವರಿಯುವಂತೆ, ಆಶೀರ್ವದಿಸಲ್ಪಡುವಂತೆ, ತಂದೆ ತಾಯಿಗಳಾಗಿರುವ ನಾವು, ಪರೀಕ್ಷೆಗಳನ್ನು ಬರೆಯುತ್ತಿರುವಂಥ ನಾವು, ದೇವಾದಿ ದೇವನು, ಸರ್ವಶಕ್ತನು, ಸರ್ವಕ್ಕೂ ಮೂಲನು, ಜ್ಞಾನವನ್ನು ಕೊಡುವಾತನು, ಸಹಾಯ ಮಾಡುವಾತನು ಆಗಿರುವಾತನ ಸನ್ನಿಧಾನದಲ್ಲಿ ನಮ್ಮ ಪರೀಕ್ಷೆಗಳಿಗಾಗಿ ನಾವು ಪ್ರಾರ್ಥಿಸೋಣ. ವಿಶೇಷವಾದ ಜ್ಞಾನವನ್ನು ತನ್ನ ಭಕ್ತರಾದ ದಾನಿಯೇಲನಿಗೂ ಸ್ನೇಹಿತರಿಗೂ ಕೊಟ್ಟ ದೇವರು, ನಿಮ್ಮಲ್ಲಿ ಯಾರಿಗಾದರೂ ಜ್ಞಾನ ಕಡಿಮೆಯಾಗಿದ್ದರೆ ನನ್ನಲ್ಲಿ ಬೇಡಿಕೊಳ್ಳಿರಿ ಎಂದು ಹೇಳಿದಂಥ ದೇವನು ಈ ದಿನವೂ ನಮಗೆ ಮತ್ತಾಯ 7ನೇ ಅಧ್ಯಾಯ 11ನೇ ವಚನದಲ್ಲಿ ಹೇಳಿದ ಹಾಗೆ, ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆಯ ವರಗಳನ್ನು ಕೊಡುವನಲ್ಲವೇ ಎಂದು ಹೇಳುತ್ತಾ ಇದೆ. ನಮ್ಮ ದೇವರು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಒಳ್ಳೆಯ ವರಗಳನ್ನು ಕೊಡುವನು. ಆದುದರಿಂದ ನಾವು ಈ ದಿನದಲ್ಲಿ ಪರೀಕ್ಷೆಗಳನ್ನು ಬರೆಯುತ್ತಿರುವಂಥವರಿಗಾಗಿ, ಬರೆಯುತ್ತಿರುವ ನಿಮಗಾಗಿ ನೀವು ಈ ಪ್ರಾರ್ಥನೆಯನ್ನು ಮಾಡಬಹುದು. ದೇವರ ಮೇಲೆ ಆಶ್ರಿತರಾಗೋಣ. ಯಾಕೆಂದರೆ ದೇವರ ವಾಕ್ಯವು ಜ್ಞಾನೋಕ್ತಿ 3:5 ಹೇಳುತ್ತದೆ, ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು ಎಂಬುದಾಗಿ. ನಾವು ಮಾಡಿದ ಪ್ರಯತ್ನಗಳೆಲ್ಲ ವರ್ಷವೆಲ್ಲ ಮಾಡಿದ್ದೇವೆ. ಆದರೆ ನಮ್ಮ ಭಾರ, ಭಯ, ಆರೋಗ್ಯ, ಚಿಂತೆ ಎಲ್ಲವನ್ನ ಕರ್ತನ ಮೇಲೆ ಹಾಕಿ ನಂಬಿಕೆಯಿಂದ ಪ್ರಾರ್ಥಿಸೋಣ. ನಂಬಿಕೆಯಿಂದ ಪ್ರಾರ್ಥಿಸಿದವರು ಹೊಂದಿಕೊಳ್ಳುವರು. ಪ್ರಾರ್ಥಿಸೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ನಿನ್ನ ಪರಿಶುದ್ಧವಾದ ನಾಮದಲ್ಲಿ ವರ್ಷವೆಲ್ಲ ನಮ್ಮನ್ನು ಕಾಪಾಡಿ ವಿದ್ಯಾಭ್ಯಾಸ ಮಾಡಿ ದೇವರೇ, ಕೊನೆಯಲ್ಲಿ ಪರೀಕ್ಷೆಗಳನ್ನು ಬರೆಯುವುದಕ್ಕೆ ಬಂದಿದ್ದೇವೆ. ತಂದೆ ದೇವ, ನಾವು ನಮ್ಮ ಮೇಲೆ ಆಶ್ರಿತರಾಗದೆ ನಿಮ್ಮ ಮೇಲೆ ನಾವು ಆಶ್ರಿತರಾಗುತ್ತೇವೆ. ಪರಲೋಕದ ಪರಮ ತಂದೆಯೇ, ಎಲ್ಲ ಮೊದಲಿನ ದಿನಗಳಲ್ಲಿ ನಾವು ಪ್ರಯತ್ನ ಮಾಡಿದ್ದೇವೆ. ಆದರೆ ನಮ್ಮ ಪ್ರಯತ್ನಕ್ಕಿಂತಲೂ ನಿಮ್ಮ ಕೃಪೆಯನ್ನು ಈ ದಿನ ನಾವು ಎದುರು ನೋಡುತ್ತಾ ಇದ್ದೇವೆ.
ನೀವೇ ನಿಮ್ಮ ವಾಕ್ಯದಲ್ಲಿ ಹೇಳಿದ ಹಾಗೆ ಯಾವನಾದರೂ ಜ್ಞಾನದಲ್ಲಿ ಕಡಿಮೆಯಾಗಿದ್ದರೆ ಅವನು ನನ್ನಲ್ಲಿ ಕೇಳಿಕೊಳ್ಳಲಿ, ನಾನು ಅವನಿಗೆ ಅಂಗಿಸದೆ ಉದಾರ ಮನಸ್ಸಿನಿಂದ ಕೊಡುತ್ತೇನೆ ಎಂಬುದಾಗಿ. ಆದುದರಿಂದ ದೇವರೇ, ನಿನ್ನ ಜ್ಞಾನವನ್ನು ನನಗೆ ದಯಪಾಲಿಸಿಕೊಡು. ಇಗೋ ಕರ್ತನೆ, ನನ್ನ ಜ್ಞಾನ, ನನ್ನ ಶಕ್ತಿ ಅಲ್ಪವಾಗಿದೆ. ನಾನು ಓದಿರುವಂಥದ್ದು ಕೂಡ ಮರೆತು ಹೋಗುವ ಸ್ಥಿತಿ ಇರಬಹುದು. ಆದರೆ ನೀವು ನಾನು ಓದಿದ ಎಲ್ಲ ಕಾರ್ಯಗಳನ್ನು ಜ್ಞಾಪಕ ಇಟ್ಟುಕೊಳ್ಳುವಂತೆ ನನಗೆ ಜ್ಞಾನವನ್ನು, ಜ್ಞಾಪಕ ಶಕ್ತಿಯನ್ನು, ಸರಿಯಾದ ಪ್ರಶ್ನೆಗೆ ಉತ್ತರಿಸಲಿಕ್ಕೆ ಬೇಕಾದಂಥ ಜ್ಞಾನವನ್ನು, ತಿಳುವಳಿಕೆಯನ್ನು ನನಗೆ ದಯಪಾಲಿಸಿಕೊಡು. ಒಳ್ಳೆಯ ಆರೋಗ್ಯವನ್ನು, ಬಲವನ್ನು ಪರೀಕ್ಷೆಗಳ ಕಾಲದಲ್ಲಿ ನನಗೆ ಅನುಗ್ರಹಿಸಿಕೊಡು. ನೀನು ನನ್ನ ಜೊತೆಯಲ್ಲಿದ್ದು ಎಲ್ಲ ಕೇಡಿನಿಂದ ನನ್ನನ್ನು ತಪ್ಪಿಸಿ ನನಗೆ ಬರೆಯಬೇಕಾದ ಉತ್ತರಗಳನ್ನು ತಿಳಿಯಪಡಿಸು ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ದೇವರೇ, ಪರೀಕ್ಷಾ ಕೇಂದ್ರದಲ್ಲಿ ದೇವರೇ ಇರುವ ಉಪಾಧ್ಯಾಯರ ಮೇಲೆಯೂ ನನ್ನ ಜೊತೆಯಲ್ಲಿ ಬರೆಯುವ ಎಲ್ಲ ವ್ಯಕ್ತಿಗಳ ಮೇಲೆಯೂ ಕೃಪೆ ಇರಲಿ. ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಎಕ್ಸಾಮ್ಸನ್ನು ಬರೆಯಲಿಕ್ಕೆ ನನಗೆ ಕೃಪೆಯನ್ನು ತೋರಿಸಿರಿ ಕರ್ತ. ಹೌದು ಸ್ವಾಮಿ, ಈ ಪರೀಕ್ಷೆಗಳನ್ನು ನಾನು ಬರೆಯುವಾಗ ನನ್ನ ಮನಸ್ಸು ಯಾವಾಗಲೂ ಸೂಕ್ಷ್ಮವಾಗಿ, ನನ್ನ ಜ್ಞಾನವು ಜ್ಞಾಪಕ ಶಕ್ತಿ ಹೆಚ್ಚಾಗಿ ದೇವರೇ ಪರೀಕ್ಷೆಗಳ ಮೇಲೆ ಕೇಂದ್ರೀಕರಿಸುವಂತೆಯೂ ದೇವರೇ ನನ್ನ ಹೃದಯವನ್ನು ಬಲಪಡಿಸು ಕರ್ತನೆ. ಕರ್ತನೆ, ನಿನ್ನ ಕೈಯಲ್ಲಿ ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಪರೀಕ್ಷೆಗಳ ಸಂದರ್ಭದಲ್ಲಿ ಭಯವು ಆವರಿಸುವಾಗ ಭಯವನ್ನು ತಣಿಸು ದೇವರೇ. ಇಷ್ಟು ದಿನ ಓದಿ ನನ್ನ ಮನಸ್ಸು ಭಾರವಾಗಿ, ನನ್ನ ಮನಸ್ಸು ಕಷ್ಟನೇ ಬಲಹೀನವಾಗಿರುವಾಗ ನೀನು ಬಲಪಡಿಸು. ಅನುಮಾನಗಳ ಸಂದರ್ಭದಲ್ಲಿ ಸ್ಪಷ್ಟತೆಯನ್ನು ಕೊಡು ಸ್ವಾಮಿ. ದೇವರೇ, ಬರೆಯುವಾಗ ನನ್ನ ಕೈಗಳು ಸೋತು ಹೋಗದಿರಲಿ, ನನ್ನ ಕೈಗಳು ಜೋಲು ಬೀಳದಿರಲಿ ಸ್ವಾಮಿ. ನಿನ್ನ ಮುಂದೆ ನಾನು ನಿಂತಿದ್ದೇನೆ. ಇಗೋ ಕರ್ತನೆ, ನಾನು ಪರೀಕ್ಷೆಗೆ ಮುಂಚೆಯೂ ಪ್ರಾರ್ಥಿಸುವಾಗ ನಿನ್ನ ಕೃಪೆ ನನ್ನ ಮೇಲಿರಲಿ. ಈಗಲೂ ಪರೀಕ್ಷೆಗಳಿಗಿಂತ ಮುಂಚಿತವಾಗಿ ನಾನು ನನ್ನ ಸಮಯವನ್ನು ನಿನ್ನ ಪಾದದಲ್ಲಿ ಕಳೆಯುವಾಗ ನೀನು ನನ್ನ ಪ್ರಾರ್ಥನೆಯನ್ನು ದೇವರೇ ಕೇಳಿ ನಾನು ಬರೆಯುವ ಪ್ರತಿ ಪರೀಕ್ಷೆಯಲ್ಲಿ ನಿನ್ನ ಕೃಪೆ ಇರಲಿ ಸ್ವಾಮಿ. ಏನೆಲ್ಲ ನಾನು ಓದಿದ್ದೇನೋ ಅದೆಲ್ಲವೂ ಜ್ಞಾಪಕ ಇಟ್ಟುಕೊಂಡು ಉತ್ತಮವಾಗಿ ಪರೀಕ್ಷೆಯನ್ನು ಬರೆಯುವುದಕ್ಕೆ ಕೃಪೆಯನ್ನು ತೋರಿಸುವಂತ ಬೇಡುತ್ತಾ ಇದ್ದೇವೆ. ನನ್ನ ಜ್ಞಾನದ ಮೇಲೆ ನಾನು ಭರವಸೆ ಇಡುತ್ತಿಲ್ಲ, ನಿನ್ನ ಮೇಲೆ ಭರವಸೆ ಇಟ್ಟು ನೀನು ಮುನ್ನಡೆಸುತ್ತೀ ಎಂದು ನಂಬುತ್ತಾ ಇದ್ದೇನೆ ಕರ್ತನೆ. ಹೌದು ಸ್ವಾಮಿ, ಯಾವುದು ಸರಿಯಾದದು ಯಾವ ಸರಿಯಾದದು ಉತ್ತರ ಎಂದು ನೀನು ತಿಳಿಯಪಡಿಸುವಂಥವನಾಗಿದ್ದಿ. ಆದ್ದರಿಂದ ಕರ್ತನೆ, ಕ್ಲಿಯರ್ ಮೈಂಡನ್ನು ಕೊಡು, ಕಾಮಾದ ಹೃದಯವನ್ನು ಕೊಡು, ನಿನ್ನ ಆತ್ಮನ ಶಕ್ತಿಯನ್ನು ಕೊಡು. ರಿಲ್ಯಾಕ್ಸ್ ಆಗಿ ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ ಬರೀಲಿಕ್ಕೆ ಕೃಪೆಯನ್ನು ನನಗೆ ತೋರಿಸಿಕೊಡು ಕರ್ತನೆ.
ದೇವರೇ, ನಿನ್ನ ಬಳಿಗೆ ನಾನು ಬರುವಾಗ ದೇವರೇ, ನಾನು ಪ್ರಿಪೇರ್ ಮಾಡಿದ ಎಲ್ಲವೂ ತಕ್ಕ ಸಮಯದಲ್ಲಿ ಜ್ಞಾಪಕ ಬರುವಂತೆ ನಿನ್ನ ಕೃಪೆಯನ್ನು ತೋರಿಸು ಕರ್ತನೆ. ಅಪ್ಪ, ನೀನು ನನಗೆ ಜ್ಞಾನವನ್ನು ಕೊಡುತ್ತೀಯೆಂದು, ನನಗೆ ಸಹಾಯವನ್ನು ಮಾಡುತ್ತೀಯೆಂದು ನಾನು ನಂಬುತ್ತಾ ನಿನ್ನ ಬಳಿಗೆ ಬರುತ್ತಾ ಇದ್ದೇನೆ. ನಿನ್ನನ್ನು ಬೇಡುವ ಭಕ್ತರಿಗೆ ಅಪ್ಪ ನೀನು ಕೊಡುವ ಕರ್ತನೆ ಆಶೀರ್ವಾದ ಉನ್ನತವಾದದ್ದು. ದೇವರೇ, ನಮಗೆ ಗೊತ್ತುಂಟು ನೀವು God of wisdom, God of peace, God of understanding. ಎಕ್ಸಾಮ್ಸನ್ನು ನಾವು ಬರೆಯುವಾಗ ನೀವು ನಮಗೆ ಸಹಾಯ ಮಾಡಿಕೊಡ್ರಿ. ದೇವರೇ, ನಾನು ನಂಬಿಕೆಯಿಂದ ಎಕ್ಸಾಮ್ಸನ್ನು ಬರೆಯುವಾಗ ಯಾವ ಕಳವಳಗಳು ನನ್ನಲ್ಲಿ ಬಾರದ ಹಾಗೆ ಶ್ರೀ ಯೇಸುವಿನ ನಾಮದಲ್ಲಿ ಎಲ್ಲವನ್ನ ಸರಿಪಡಿಸಿರಿ ಕರ್ತನೆ. ನೀನು ಉನ್ನತನಾದ ದೇವರು, ಮಹೋನ್ನತನಾದ ಕರ್ತನು, ಸಹಾಯಕನು, ಉದ್ಧಾರಕನೂ ಆಗಿದ್ದೀರಿ. ನಿಮಗೆ ಸ್ತೋತ್ರ, ಸ್ತೋತ್ರ. ಕರ್ತನೇ, ಇದುವರೆಗೂ ನಮ್ಮನ್ನು ನಡೆಸಿದ ನಿನ್ನ ಪ್ರೀತಿಗಾಗಿ ಸ್ತೋತ್ರ. ಕೊಟ್ಟ ಎಲ್ಲ ತಲಾಂತಗಳಿಗಾಗಿ ಸ್ತೋತ್ರ ಮಾಡುತ್ತೇನೆ. ದೇವರ ಎಜುಕೇಷನ್ಗಾಗಿ ಸ್ತೋತ್ರ ಮಾಡುತ್ತೇನೆ. ಎಕ್ಸಾಮ್ಸನ್ನು ಪ್ರಿಪೇರ್ ಮಾಡುವಂತೆ ಕೊಟ್ಟ ಕೃಪೆಗಾಗಿ ಸ್ತೋತ್ರ ಮಾಡುತ್ತೇನೆ. ದೇವರೇ, ನನ್ನನ್ನು, ನನ್ನ ಕೈ ಕೆಲಸಗಳನ್ನು, ನನ್ನ ಪ್ರಯತ್ನಗಳನ್ನು ಆಶೀರ್ವದಿಸು ಕರ್ತನೇ. ಎಲ್ಲ ದೇವರ ಡಿಸ್ಟ್ರಾಕ್ಷನ್ಸನ್ನು ನನ್ನಿಂದ ತೆಗೆದು ಬಿಡು. ಕಾನ್ಸಂಟ್ರೇಷನ್ನ ಮಾಡಿ ಚೆನ್ನಾಗಿ ಎಕ್ಸಾಮ್ ಬರೆಯೋದಕ್ಕೆ ಕೃಪೆಯನ್ನು ತೋರಿಸಿರಿ. ಪರೀಕ್ಷೆಗಳ ಸಂದರ್ಭದಲ್ಲಿ ಗುಡ್ ಹೆಲ್ತನ್ನು, ಸ್ಟ್ರೆಂತನ್ನು ನಮಗೆ ದಯಪಾಲಿಸಿ ಕೊಡ್ರಿ. ನಮ್ಮಲ್ಲಿರುವ ಎಲ್ಲ ವೀಕ್ನೆಸ್ಸನ್ನು ತೆಗೆದು ಬಿಡ್ರಿ ಅಪ್ಪ. ಸಮಾಧಾನವನ್ನು ಕೊಡ್ರಿ. ನಮ್ಮ ಕುಟುಂಬದಲ್ಲಿರುವ ತಂದೆ ತಾಯಿಗಳಿಗಾಗಿ ಪ್ರಾರ್ಥಿಸ್ತೇವೆ. ದೇವರ, ಈ ಸಂದರ್ಭದಲ್ಲಿ ಅವರು ಪ್ರೀತಿಯಿಂದ ಸಹಾಯ ಮಾಡಲಿ, ಧೈರ್ಯಪಡಿಸಲಿ ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ ಕರ್ತನೆ. ನೀನು ಉನ್ನತನಾದ ದೇವರು, ಪರಿಶುದ್ಧನಾದ ದೇವರು, ಎಲ್ಲ ಕಳವಳ, ಚಿಂತೆ ಎಲ್ಲವನ್ನು ತೆಗೆದುಬಿಡುವ ದೇವರು. ದೇವರೇ, ಸ್ಪಷ್ಟತೆಯನ್ನು ಕೊಡುವ ದೇವರು, ಅದಕ್ಕಾಗಿ ನಿನಗೆ ಸ್ತೋತ್ರ. ಇದುವರೆಗೂ ನನ್ನ ಮೇಲೆ ನೀವು ತೋರಿಸಿದ ಪ್ರೀತಿಗಾಗಿ, ಕರುಣೆಗಾಗಿ ನಿಮಗೆ ವಂದನೆ ಸ್ವಾಮಿ. ಅಪ್ಪ, ನಮ್ಮನ್ನೇ ನಿನ್ನ ಕೈಯಲ್ಲಿ ಕೊಡುತ್ತಾ ಈ ಒಂದು ಪರೀಕ್ಷೆಗಳು ಉತ್ತಮವಾಗಿರುವುದನ್ನು, ನಿನ್ನ ಹಸ್ತವು ನಮ್ಮ ಜೊತೆಗಿರುವುದನ್ನು ನಾವು ಕಾಣುವಂತೆ ನೀವು ಆಶೀರ್ವದಿಸಬೇಕೆಂಬುದಾಗಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಇದ್ದೇವೆ. ಪರಮ ತಂದೆಯಾದ ದೇವರೇ, ನಮ್ಮ ಹೃದಯದೊಳಗೆ ಬನ್ನಿರಿ, ನನ್ನ ಜೊತೆಗೆ ಎಕ್ಸಾಮ್ ಹಾಲಿಗೆ ಬನ್ನಿರಿ. ನಾನು ಕರ್ತನೆ ದೇವರೇ ಭಯಪಡದ ಹಾಗೆ ಎಲ್ಲ ಸಮಯಗಳಲ್ಲಿ ನನ್ನ ಸಂಗಡ ಇರ್ರಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದೇವರೇ, ಸಕಾರಾತ್ಮಕವಾದಂಥ ಮನಸ್ಸನ್ನು ನನಗೆ ಅನುಗ್ರಹಿಸಿ ಕೊಡ್ರಿ ಕರ್ತನೆ. ಖಂಡಿತವಾಗಿಯೂ ತಾಳ್ಮೆಯಲ್ಲಿಯೂ ದೃಢವಾಗಿಯೂ ಕರ್ತನೆ ನಿನ್ನ ಪ್ರಸನ್ನತೆಯನ್ನು ಅನುಭವಿಸುವಂಥವನಾಗಿಯೂ ಕರ್ತನೆ ನಿನ್ನ ಆಶೀರ್ವಾದವನ್ನು ಅನುಭವ ಮಾಡುವಂತೆ ನನಗೆ ಕೃಪೆಯನ್ನು ತೋರಿಸಬೇಕೆಂಬುದಾಗಿ ತಾಳ್ಮೆಯಿಂದ ನಿನ್ನ ಸನ್ನಿಧಿಗೆ ಬಂದು ನಿನ್ನ ಪಾದದಲ್ಲಿ ಕುಳಿತು ಪ್ರಾರ್ಥಿಸಿ ನಾನು ಮುಂದಕ್ಕೆ ಹೋಗುವಾಗ ನೀನೇ ನನ್ನ ಜೊತೆಯಲ್ಲಿರು, ನಿನ್ನ ಪ್ರಸನ್ನತೆ ನನ್ನ ಮುಂದಾಗಿ ನಡೆಯಲಿ ಸ್ವಾಮಿ. ಈ ಪರೀಕ್ಷೆಗಳು ಉತ್ತಮವಾಗಿರಲಿ ಅಪ್ಪ. ಈ ಎಕ್ಸಾಮ್ ಒಂದು ವೇಳೆ ಅಪ್ಪ ದೇವರೇ ಪ್ರೈಮರಿ ಆಗಿರಬಹುದು, SSLC ಮಕ್ಕಳಿಗಾಗಿರಬಹುದು, ದೇವರೇ ತೆಗೆದುಕೊಳ್ಳುತ್ತಿರುವಂಥ ಕಾಂಪಿಟೇಟಿವ್ Exams ಆಗಿರ್ಬೋದು, ಯಾವುದೇ ಇಂಟರ್ವ್ಯೂಸ್ ಆಗಿರ್ಬೋದು, ಯಾವ ರೀತಿಯಾದ ಪರೀಕ್ಷೆಗಳು ಬಂದರೂ ಕೂಡ ನಿನ್ನ ಪ್ರಸನ್ನತೆ ತಾನೇ ಅವರ ಮೇಲಿರಬೇಕೆಂದು ನಮ್ಮೆಲ್ಲರ ಮೇಲೆ ನಿನ್ನ ಕರುಣೆ ಕೃಪೆ ಇದ್ದುದಕ್ಕಾಗಿ ಸ್ತೋತ್ರ, ಸ್ತೋತ್ರ ತಂದೆಯೇ. ನಮ್ಮ ಪ್ರಾರ್ಥನೆ ಆಲಿಸಿದ್ದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರ ಮೇಲೆಯೂ ನಿನ್ನ ಆತ್ಮನ ಶಕ್ತಿಯನ್ನು ಸುರಿಸು. ಇದುವರೆಗೂ ಪ್ರಾರ್ಥಿಸಿದಂಥ ಈ ಮಕ್ಕಳ ಮೇಲೂ, ತಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಿದಂಥ ತಂದೆ ತಾಯಿಗಳ ಮೇಲೆಯೂ, ದೇವರು ಸಿದ್ಧಪಡಿಸುತ್ತಿರುವಂಥ ಪ್ರತಿ Exams ಮೇಲೆಯೂ ನಿತ್ಯ ನಿರಂತರವಾಗಿರಬೇಕೆಂಬುದಾಗಿ ನಮ್ಮನ್ನೇ ನಿನ್ನ ಕೈಯಲ್ಲಿ ಕೊಡುತ್ತಾ, ಪ್ರಾರ್ಥನೆಗಳನ್ನು ಕೇಳಿದ ಕರ್ತರೇ ನಿನಗೆ ಸ್ತೋತ್ರ ಮಾಡುತ್ತಾ, ನಮ್ಮ ಕರ್ತನೂ ರಕ್ಷಕನೂ ಒಡೆಯನು ಕ್ರಿಸ್ತನೂ ಆಗಿರುವಂಥ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಪ್ರಿಯ ವಿದ್ಯಾರ್ಥಿಗಳೇ, ಯೇಸು ಸ್ವಾಮಿ ನಿಮಗೆ ಒಳ್ಳೆಯ ಉತ್ತರವನ್ನು ಕೊಡಲಿ. All the best, God bless you. ದೇವರು ನಿಮ್ಮನ್ನು ಅತಿ ಹೆಚ್ಚಾಗಿ ಜ್ಞಾನ, ಜ್ಞಾಪಕ ಶಕ್ತಿ, ತಿಳುವಳಿಕೆ, ಆರೋಗ್ಯದಿಂದ ತುಂಬಿಸಿಕೊಡಲಿ. ಆಮೇನ್, ಆಮೇನ್.